ರಾಜ್ಯದಲ್ಲಿ ಮತ್ತೆ ಗ್ರಾಮಾಡಳಿತಾಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರ ಮುಂದುವರೆಸಿದ್ದಾರೆ. ಹೊಸಕೋಟೆಯಲ್ಲಿ ಬೀದಿಗಿಳಿದ ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ಕಾರದ ವಿರುದ್ಧ ಪ್ರತಿಭಟನೆ ಕೈಗೊಂಡಿದ್ದಾರೆ. ಅಧಿಕಾರಿಗಳು ಸರ್ಕಾರದ ಮುಂದೆ ಹಲವು ಬೇಡಿಕೆಯನ್ನ ಇಟ್ಟಿದ್ದು, ತಕ್ಷಣ ಸಮಸ್ಯೆಗೆ ಸ್ಪಂದಿಸುವಂತೆ ಆಗ್ರಹ ಮಾಡಿದ್ದಾರೆ. ಬೇಡಿಕೆ ಈಡೇರಿಸದೇ ಇದ್ದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮುಂದುವರಿಸುವುದಾಗಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಬೇರೆಯವ್ರ ಹತ್ರ ಐತೆ.
ಈ ದಿನ ಏನು ನಮ್ಮ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ಪ್ರತಿ ತಾಲೂಕಿನಲ್ಲೂ ತಾಲೂಕು ಕಚೇರಿ ಮುಂಭಾಗವಾಗಿ ಮುಂಭಾಗದಲ್ಲಿ ಶಾಂತಿಯುತವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ವಿಚಾರ ಇಷ್ಟೇ, ಹೋದ್ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಮುಷ್ಕರನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕರ್ನಾಟಕದಾದ್ಯಂತ ನಾವು ಮುಷ್ಕರನ ಮಾಡಿದ್ವಿ. ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಅಕ್ಟೋಬರ್ ಮೂರನೇ ತಾರೀಕು ಒಂದು ವಾರ ನಾವು ಮುಷ್ಕರ ಮಾಡಿದ್ವಿ. ಆ ಒಂದು ವಾರ ಮುಷ್ಕರ ಮಾಡಿದ ನಂತರ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ನಮ್ಮನ್ನ ಏನು ನಮ್ಮ ಇದನ್ನ ಪರಿಗಣಿಸಿ ಕರೆದು ಒಂದು ಸಭೆ ಮಾಡಿ, ಏನು ನಿಮ್ಮ ಬೇಡಿಕೆಗಳಿದಾವೆ, ನಿಮ್ಗೆ ಏನು ಮೂಲಭೂತ ಸೌಕರ್ಯಗಳು ಬೇಕು, ಇದನ್ನ ಒದಗಿಸ್ಕೊಡೋದಕ್ಕೆ ನಾನು ಒಂದು ಮೂರು ತಿಂಗಳ ಕಾಲಾವಕಾಶ ತಗೊಂಡು ನಾವು ಇದನ್ನ ನಿಮ್ಮ ಏನು ಬೇಡಿಕೆಗಳಿದಾವೆ ಅದನ್ನ ಇತ್ಯರ್ಥಪಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಮೂರ್ ತಿಂಗಳಲ್ಲ, ಈಗ ಐದ್ ತಿಂಗಳು ಆಗ್ತಾ ಬಂತು. ಐದ್ ತಿಂಗಳು ಆಗ್ತಾ ಬಂದ್ರು ಯಾವ್ದೋ ಕೆಲವೊಂದು ಬೇಡಿಕೆಗಳನ್ನ ಮಾತ್ರ ಈಡೇರಿಸಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಬೇಡಿಕೆಗಳನ್ನ ಅದೇ ಅದೇ ರೀತಿನಲ್ಲಿ ಉಳಿಸ್ಕೊಂಡ್ ಬಂದ್ರು. ಆದ್ರೆ ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಬೇಡಿಕೆಗಳನ್ನ ಈಡೇರಿಸಲಿಲ್ಲ. ಹಾಗಾಗಿ ನಾವು ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ, ಅಂದ್ರೆ ರಾಜ್ಯಾಧ್ಯಕ್ಷ ಇದ್ಕೊಂಡು ನಮ್ಮ ಯಾವುದೇ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂತಂತ ಹೇಳ್ಬಿಟ್ಟು ಮತ್ತೆ ಎರಡನೇ ಹಂತದ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ನಾವು ನಿನ್ನೆಯಿಂದ ಮುಷ್ಕರ ಮಾಡಿದ ಸ್ಟಾರ್ಟ್ ಪ್ರಾರಂಭ ಮಾಡಿದ್ದೀವಿ. ಮೂರು ದಿನಗಳ ಕಾಲ ತಾಲೂಕು ಕಚೇರಿ ಮುಂದೆ ಮುಂಭಾಗದಲ್ಲಿ ಮುಷ್ಕರ ಮಾಡ್ತೀವಿ. ಮೂರು ದಿವಸ ಆದ್ಮೇಲೆ ಎರಡು ದಿವಸ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಮುಷ್ಕರ ಮಾಡ್ಕೊಳೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ತದನಂತರ ನಮ್ಗೆ ಅಲ್ಲೂನು ನಮ್ಮ ಬೇಡಿಕೆಗಳಿಗೆ ಸರ್ಕಾರ ಆಗ್ಲಿ, ನಮ್ಮ ಎಲ್ಲ ನಮ್ಮ ಕಂದಾಯ ಸಚಿವರಾಗ್ಲಿ ನಮ್ಮ ಸ್ಪಂದಿಸ್ಲಿಲ್ಲ ಅಂತಂದ್ರೆ ಮುಂದಿನ ದಿನ ನಾವು ಫ್ರೀಡಂ ಪಾರ್ಕ್ ಅಂದ್ರೆ ಐದ್ ದಿವಸ ಕಳೆದ ನಂತರ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಮುಷ್ಕರವನ್ನ ಮುಂದುವರಿಸೋದಕ್ಕೆ ತೀರ್ಮಾನ ಮಾಡಿದ್ದೀವಿ.
ನಿಮ್ಮ ಹೆಸರು ಅಧ್ಯಕ್ಷ?
ನನ್ನ ಹೆಸರು ಜ್ಞಾನಮೂರ್ತಿ, ನಾನು ತಾಲೂಕು ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷನಾಗಿದ್ದೀನಿ. ಈಗ ನಾವು ಗ್ರಾಮಾಡಳಿತಾಧಿಕಾರಿಗಳು ಹಳ್ಳಿ ಅಂದ್ರೆ ರೈತರ ಜೊತೆ ಕೆಲಸ ಮಾಡಂತ ಒಡನಾಟ ಇಟ್ಕೊಂಡಿರೋಂಥವ್ರು ನಾವೆಲ್ಲ, ಮತ್ತೆ ಸಾರ್ವಜನಿಕರಿಗೆ ಸ್ಪಂದಿಸುವಂತರು, ಮತ್ತೆ ಸರ್ಕಾರ ಯಾವುದೇ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತಂದ್ರೆ ಆ ಕಾರ್ಯಕ್ರಮಗಳನ್ನ ಮತ್ತೆ ಆ ಸೌಲಭ್ಯಗಳನ್ನ ರೈತರಿಗೆ ತಲುಪಿಸಂತ ಹುದ್ದೆ ನಮ್ದು ಗ್ರಾಮಾಡಳಿತಾಧಿಕಾರಿ ಹುದ್ದೆ. ಆದ್ರೆ ಗ್ರಾಮಾಡಳಿತಾಧಿಕಾರಿ ಹುದ್ದೆ ಈಗೆಲ್ಲ ಎಲ್ಲ ತಾಂತ್ರಿಕವಾಗಿ ಕೆಲಸ ಮಾಡ್ಬೇಕು, ಎಲ್ಲ ತಾಂತ್ರಿಕ ಕೆಲಸ ಮಾಡೋ ಇರೋದ್ರಿಂದ ನಮ್ಗೆ ತಾಂತ್ರಿಕವಾಗಿ ಕೆಲಸ ಮಾಡೋದಕ್ಕೆ ಯಾವುದೇ ರೀತಿ ಸೌಲಭ್ಯಗಳಿಲ್ಲ. ಮತ್ತೆ ಹಳ್ಳಿನಲ್ಲಿ ಏನು ನಮ್ಗೆ ಈಗ ಒಂದು ಒಂದು ಹತ್ತು ಹಳ್ಳಿಗೆ ಒಬ್ಬ ಗ್ರಾಮಾಡಳಿತಾಧಿಕಾರಿ ಇಲ್ಲ ಒಂದು ಐದು ಹಳ್ಳಿ ಆರು ಹಳ್ಳಿಗೆ ಒಬ್ಬ ಗ್ರಾಮಾಡಳಿತಾಧಿಕಾರಿ ಇರ್ತಾರೆ. ಆದ್ರೆ ಅವ್ರಿಗೆ ಸರಿಯಾಗಿ ಎಲ್ಲೂ ಒಂದ್ ಕಡೆ ಕೂತ್ಕೊಳೋದಕ್ಕೆ ಒಂದು ನೆಲೆ ಇಲ್ಲ, ಒಂದು ಆಫೀಸ್ ಇಲ್ಲ. ಆಫೀಸು ಅಲ್ಲಿ ಚೇರು ಟೇಬಲ್ಸ್ ಇನ್ನೊಂದು ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಸರ್ಕಾರದಿಂದ ನಮ್ಗೆ ಇದು ಯಾವ್ದು ಇಲ್ಲ. ಮತ್ತೆ ನಾವು ತಾಂತ್ರಿಕವಾಗಿ ಕೆಲಸ ಮಾಡ್ಬೇಕಾದ್ರೆ ಲ್ಯಾಪ್ಟಾಪ್ ಬೇಕಾಗುತ್ತೆ, ಫೋನ್ ಬೇಕಾಗುತ್ತೆ, ಸಿಮ್ ಬೇಕಾಗುತ್ತೆ, ಡೇಟಾ ಬೇಕಾಗುತ್ತೆ, ಪ್ರಿಂಟರ್ ಬೇಕಾಗುತ್ತೆ. ಆದ್ರೆ ಯಾವುದೇ ರೀತಿಯ ಸೌಲಭ್ಯನ ಕೊಡದೆ ಸರ್ಕಾರ ನಮ್ಮ ಹತ್ರ ಕೆಲಸ ಕೇಳ್ತಾ ಇದೆ. ಆದ್ರೆ ನಾವು ಆ ಕೆಲಸ ಮಾಡ್ಬೇಕು, ಸಾರ್ವಜನಿಕರಿಗೆ ನಾವು ಸ್ಪಂದಿಸ್ಬೇಕು. ಸಾರ್ವಜನಿಕರ ಕೆಲಸ ನಿರ್ದಿಷ್ಟ ಸಮಯದಲ್ಲಿ ಆಗ್ಬೇಕಂದ್ರೆ ನಮ್ಗೆ ಈ ಮೂಲಭೂತ ಸೌಕರ್ಯಗಳು ಬೇಕು. ಈ ಮೂಲಭೂತ ಸೌಕರ್ಯಗಳ.